ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಬಿಡುವದ ಏ.
ಹಾದಿ ಹಿಡ್ದ ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡ್ದ ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವುದಲ್ಲ.
ಮೀರಿದು ಅಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲದಂಬ ಮಾಡಿ ಅಸಲ. ಮೀರಿದು ಒಂದು ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ಹಾದಿ ಹಿಡ್ದ ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡ್ದ ಹಾಡುತ್ತ ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವುದಲ್ಲ.
ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ. ಪಾರವಂದ ಹುಟ್ಟ್ಯಾದ ಅದಕ್ಕ ಹೆಸರೇಳ ಬಿಡೋದೇ ಅಲ್ಲ. ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ. ಪಾರವಂದ ಹುಟ್ಟ್ಯಾದೋ ಅದಕ್ಕ ಹೆಸರೇಳ ಬಿಡೋದೇ. ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ. ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ.
ಹಾದಿ ಹಿಡ್ದ ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡ್ದ ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವುದಲ್ಲ.
ಹಾದಿ ಹಿಡಿದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಕೊಂಬನಂತೆ ವಾದಾಡಿ ದುಡುಕಿ ಬೀಳುವುದ.
ಏನಾಗಬೇಕು
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಕೊಂಬನಂತೆ ವಾದಾಡಿ ದುಡುಕಿ ಬೀಳುವುದ.
ತುಡುಗಿ
ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ, ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ.
ಸ್ವರ್ಗದ ಬಾಗೇಲ. ಏ ಹಾದಿ ಹಿಡಿದ ಹಾಡುತ್ತ ಹಾದಿ ಹಿಡಿದ ಹಾಡುತ್ತ ನಡಿಯೋ, ಹಾದಿ ಬಿಡುವುದು. ಏ ಹಾದಿ ಹಿಡಿದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ತಮ್ಮ ಏನು ಕೇಳ್ತಾರ ನೋಡು ಕವಿಗಳ.
ಹಾ, ಏನ್ ಕೇಳತ್ತಾರಿ?
ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ, ಪರ್ವತ ಹಿಮಾಚಲ ತೆಲದಿಮ ಮಾಡಿ ಅಸಲ, ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ಹೌದ್ ಹೌದು. ಹಾ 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 ಹಾ
ಆ ರಾಕ್ಷಸಿ ಹೆಸರೇನ ಅಂತ ಕೇಳ್ತಾರ ಕವಿಗಳ.
ಕೇಳತ್ತಾರ. ಶಾನೆ ಅದಾನ, ಹೇಳ್ತಾನೆ ಎಲ್ಲ.
ಯಾರ ಮಗಳ ರಾಕ್ಷಸಿ ಆಕಿ?
ಹೇಳಪ್ಪ ಎಲ್ಲ.
ಆಕಿ ತಾಯಿ ತಂದೆ ಹೆಸರೇನು?
ಹಾ ಹಾ
ಮತ್ತ ಒಂದು ಕೂಸು ಹುಟ್ಟ್ಯದ ಹೆಣ್ಮಗಳಿಗೆ, ರಾಕ್ಷಸಿಗೆ ಒಂದು ಕೂಸು ಹುಟ್ಟ್ಯದ.
ಹೌದೌದು. ಹಾ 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 ಹೆಸರೇನ್ ಇಡಬೇಕಾಗೈತಿ?
ಆ ಕೂಸಿನ ಹೆಸರೇನು?
ಹೆಸರೇನ?
1000 ಆನಿ ರುಂಡ ತೆಗೆದ್ರ ಕೊಳ್ಳಾಗ ಹಾಕಿದಳತಕ್ಕೆ ಮಾಲಿ ಮಾಡಿ.
ಹೌದ್ ಹೌದ.
ಅಂತಾದ 1000 ಆನಿ ಕೂಸಿನ ಕೊಳ್ಳ ಹಾಕಬೇಕಾದ್ರೆ ಆ ಕೂಸಿನ ಹೆಸರೇನು?
ಹಾ ಹೆಸರೇನ?
ಮತ್ತು ಕುಂಭಕರ್ಣಗೆ ಈಕಿ ಏನಾಗಬೇಕು?
ಹಾ, ಕುಂಭಕರ್ಣಿಗೆ ಏನಾಗ್ಬೇಕ?
ಏನ ಅಕ್ಕ ಆಗಬೇಕು, ತಂಗಿ ಆಗಬೇಕು, ಏನ ಅವ್ವ ಆಗಬೇಕು?
ಹಾ ಹಾ ಹಾ
ರಾಕ್ಷಿ ಅಂಶದಾಗದ ತಮ್ಮ ಮುಂದಿನ ಸಂಧಿ ಬಿಡುಗಡೆ ಮಾಡು ಬಂದು.
ಹಾ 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 ಏ ಶಾನೆ ಅದ, ನಾವು ಹಿಂದಿನ ಅವನು ಶಾನೆ ಅದಾನ್ರಿ.
ಶಾನೆ ಭಾಳದಾನಿಪ್ಪ. ಎದಕ್ಕ
ಚಿಮಣಿ ಮೂಗಿನಾಕಿನ ಆತ ನೋಡ್ರಿ ಅವ್ ನಿಮಗೆ.
ಚುಮನಿ ಮೂಗಿನಕ್ಕಿ?
ಹ್ಞೂ ಕೇಳ, ಚಿಮಣಿ ಮೂಗಿನಾಕಿನ.
ಹೋ ಹೋ ಹೋ, ನೀ ಮೊದಲು ಕಣ್ಣು ತೆರೆದು ಹಾಡೋದು ಮಾಡಿಯಪ್ಪ, ಹಿಂದಾಗಡೆ ಅನ್ನಕ್ಕೆ ನಮಗೆ.
ಹ್ಞೂ ಹಾ ಹಾ
ನೀ ಕಣ್ಣು ತೆರೆದು ಹಾಡೋದು ಕಲಿ, ಹಿಂದಾಗಡೆ ಮಾತಾಡಕ್ಕೆ ನಮಗೆಲ್ಲ.
ಹಾ ಹಾ ಅವ್ ಚಿಮಣಿಗ ಮುದ್ದ ಕೊಡತ್ ಹೇಳ್ರಲ್ಲ, ಹೆಂಗಾಗತ್ತೈತಿ ನೋಡಕ್ಕೆ, ಮೀಸಿ ಪೈಸಿ ಸುಟ್ಟ.
ತಮ್ಮ ಇರ್ಲಿ, ಯಾಕಂದ್ರೆ ಶಾನೆ ಭಾಳ ಅದಾರಿಪ್ಪ.
ಹಾ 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 ಶಾನೆ ಅದಾನು.
ಶಾನೆ ಅದಾರ ನನ್ಲೇನ ಇಲ್ಲಿಗೆ ಬಂದಾರ.
ಏ ಬಂದಾರ್ಲೆ.
ಅದಕ್ಕೆ ನೋಡುನು ಯಾವ್ಯಾವ ಲೆಕ್ಕಲೆ ಹೇಳ್ತಾರೆ, ಏನೇನು ಹೇಳ್ತಾರೆ, ಎಲ್ಲ ಅಪ್ಪನದಿಂದ ಆಗೈತಿ.
ಹಾ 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 ಅವ್ವ ಸಾಮಾನ್ದಿಲ್ಲ, ನಾನಾ ತಾಳಿ ಕಟ್ಟೇನಿಕಿಗೆ ಅಂತ ಹೇಳ್ತಾನ.
ಒಟ್ಟ ಅವ್ವ ಸಂಬಂಧ ಇಲ್ಲ ಅಂತ ಹೇಳಿದಿ. ಇವು ತಾಳಿ ಕಟ್ಟೇನತ್ ನನಗ.
ಹ್ಞೂ, ಇವ್ ಮುಂದೆ ಹಣ ಹೇಳ್ತಾನ್ರಿ.
ಹೋ ಹೋ ಹೋ, ಇರ್ಲಿ.
ಅವಾಗ ಸುದ್ದ ಆಗ್ಯಾರಿಕೆ.
ಅವಾಗ ನಾ ಸುದ್ದಾಗಿನ ತನ.
ಹಾ ಹೇಳ್ತಾನವ.
ಯಾವ ಜಾಗನ್ಯಾಗ ತಾಳಿ ಕಟ್ತೀನಿ ನೀನು?
ಹಾ ಹಾ
ನಮ್ಮ ಇಸ್ಲಾಂ ಧರ್ಮದಾಗ ತಾಳಿ ನೀನ ಕಟ್ತೇನ ಒಳಗೆ?
ಹಾ ಅಲ್ಲಿ ಕಟ್ಟಬೇಕಲ್ಲ,
ಅಲ್ಲಿ ತಾಳಿ ಕಟ್ಟವ್ರ ಬೇರೆ ತಮ್ಮ.
ಅಲ್ಲಿ ಹಂಗ್ರಿ. ಹಾ ನೀವ.
ಹೊಸ್ತಲ ಒಳಗ ನಾ, ಹೊಸ್ತಲ ಹೊರಗಿವ.
ಹಾ
ಮತ್ತೆ ನಡ್ಬಾರ್ಕೊಂದು ಬಿಳಿ ಫರ್ಜಿ.
ಹಾ ಹಾ
ನನ್ನ ಮಾರಿ ಇದಕ್ಕೆ ಬೇಡ, ಇದ್ರ ಮಾರಿ ನನಗೆ ಬೇಡ.
ಹಾ ಹಾ ಹೆಂಗ?
ಅದು ಹೆಂಗ? ಹಿರಿಯರು ಕೂತವ್ರು ಸುಮ್ಮ ಕುಂಡ್ರಂಗಿಲ್ರಿ.
ಏನತ್ತಾರ ಹಿರಿಯರ?
ಅಮ್ಮ ತುಜೆ ಕಬುಲ್ ಹೈಕ್ಯಾಗೆ
ಹಾ
ಬಾಪು ಮುಜೆ ಕಬೂಲೆ ಅಂದಾಗ ಬಾರ್ ತೇರಾ ಕಬೂಲ, ಪೀಚೆ ಸರ್ಕೋ ಪಡ್ದ ಲೇಕೆ ತೇರಾ ಗರ್ಕೋ.
ಹಾ, ಇಲ್ಲ ಅಂದ್ರ ಆ ಕಡೆ ಪಡದ ತಗೊಂಡ್ ಆ ಕಡೆ ನಡ್ರಿ ಮತ್ತ ನೀವು.
ಈ ಕಡೆ ಇಲ್ಲ ಎಂಟ್ರಿ.
ಹಾ ಹಾ ಹಾ
ಮತ್ತೆ ಅಲ್ಲೇನ ಗಣಮಗ ತಾಳಿ ಕಟ್ತಾನ ಒಳಗೆ, ಹೆಣ್ಣು ಮಕ್ಕಳು ತಾಳಿ ಕಟ್ತಾರ ತಮ್ಮ.
ಇಲ್ಲ. ಹಾ, ಮತ್ತ ಇವು ತಾಳಿ ತೆಗೆದಿಡಾಗಲ್ಲನ್ರಿ ಯಾವಾಗಾರ?
ಇವಂದೊಂದು ಲೆಕ್ಕ ಹೆಂಗ, ಗಂಡ ಸತ್ತ ಬಳಕ ತಾಳಿ ತೆಗಿತಾರ ಇವ ಹೇಳ್ತಾನ.
ಹೆಂಗ? ಹಾ ಹಾ ಹಾ
ಹಾ, ಗಂಡ ಸತ್ತ ಬಳಕ ಅಟ್ಟ ತಾಳಿ ತೆಗಿತಾರನ ತಮ್ಮ?
ಹಂಗೆ ಹಂಗ
ಗಂಡ ಇರ್ತಪ್ಪಕಿನೂ ತಾಳಿ ತೆಗಿತಾರ ನೋಡು.
ಯಾವಾಗ? ಹಾ
ತಾಯಿ ತುಂಬಿ ಗರ್ಭವತಿ ಆಗಿದ್ದಳಂದ್ರ ಮಗುವಿಗೆ ಜನ್ಮ ಕೊಡುವಂತ ಟೈಮದೊಳಗೆ ತಾಳಿ ತೆಗಿತಾರ, ಕುಂಕುಮ ಅಳಿಸ್ತಾರ, ಬಳಿ ತೆಗಿತಾರ, ಕಾಲನ ಕಾಲುಂಗ್ರ ತೆಗಿತಾರ, ನಿಂದ ಏನೇನೋ ವಸ್ತು ಐತಿ ಎಲ್ಲ ತೆಗೆದು ಗೂಟಕ್ಕೆ ಹಾಕಿರ್ತಾರ.
ಏನಾಗ್ತದ? ಹಾ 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 ತೆಗಿತಾರ. ಹಾ, ಹಾಕಿರ್ತಾರಲೇ.
ಅವಾಗೇನ ಗಂಡ ಸತ್ತಿರ್ತೀಯೋ ಏನ ಇರ್ತೀಯೋ
ಹಾ, ಇದ್ದಾಗ ಸತ್ತಿರ್ತಾರ ನೀವು ಗಂಡ.
ತಮ್ಮ.
ಹಾ ಹಾ ಹ್ಞೂ, ಏನ್ ಮಾಡ್ತತಿ ಅದು ಮುದುಕಿ?
ಏನ ಇದೇನು ಬಿಡು. ನಮ್ಮ ಮನ್ಯಾಗ ಒಂದು ಮುದುಕಿದಯಪ್ಪ. ನಮ್ಮ ಮುದುಕಿ ಒಂದು ಮಾತು ಹೇಳ್ತು, ಅಲ್ಲ ವಿದ್ಯಾ, ಎಷ್ಟು ವರ್ಷ ಆತು, 10 ವರ್ಷ ಆತು ಹಾಡ್ಕಿ ಮಾಡ್ಲತ್ತಿ, ಒಂದು ಗಂಟನ ಮಾಡಿಸ್ಕೊಡುವಲ್ಲಾಗಿದೆ ನನ್ನ ಕೊಳ್ಳಾಗ, ನನಗೊಂದು ಬಂಗಾರದ ತಾಳಿ ಗಂಟನ ಮಾಡಿಸ್ಕೊಡು ಬಂಗಾರದೊಳಗೆ ಅಂದಳಕಿ.
ಏನತ್ತ? ಹಾ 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 ಏನ್ ಮಾಡ್ರಿ ನೀವು?
ಆ ತಾಳಿ ಇರ್ಲತ್ತೇಳಿ ಒಂದು 3 ತೊಲಿ ಚೈನ್ ತಾಳಿ ಮಾಡಿ ಕೊಟ್ಟನೆಪ್ಪ ನಮ್ಮ ಆಯಿಗೆ.
ಹಾ ಹಾ ಹೌದೌದ್ರಿ.
ಆಕೆ ಏನು ಮಾಡ್ತಾಳು, ಮುಂಜಾನೆ ಜಳಕ ಮಾಡೋಗೊಮ್ಮೆ ತೆಗಿತಾಳು, ಗೂಟಕ್ಕೆ ಹಾಕ್ತಾಳು, ಮತ್ತೆ ಹಾಕೋತಾಳು.
ಏನ್ ಮಾಡ್ತಾರ ಆಯಿ? ಹಾ ಹಾ
ಗಂಡ ಸತ್ತಾಗ ಅಟ್ಟ ತೆಗಿತಾರನ ತಾಳಿ ಗೂಟಿನ್ಯಾಗ?
ಏ ಇರ್ತಾನ ಅವಾಗ ಗಂಡ ಅಲ್ಲಿ ಗೂಟ್ನ್ಯಾಗ ಕೂತಿರ್ತಾನ ಅವ ಗಂಡ.
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡಿ ಹಾದಿ ಬಿಡುವುದಲ್ಲ.
ಏ ನಡಿಯೋ
ಏ
ಹಾದಿ ಹಿಡ್ದ ಏ ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡೋದಲ್ಲ. ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡೋದಲ್ಲ.
ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರೆದ ಸಭಾ ವಿಚಾರ ಮಾಡರಿ ನೀವೇನ ಮಾಡಲ್ಲ.
ಯಾರ ಕೈಯ ಮ್ಯಾಲ ಮಾಡರಿ ನೀವೇನ ಮಾಡಲ್ಲ.
ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರೆದ ಸಭಾ ವಿಚಾರ ಮಾಡ ನೀವೇನ ಮಾಡಲ್ಲ.
ಆಯ್ತು ಯಾರ ಕೈಯ ಮ್ಯಾಲ ವಿಚಾರ ಮಾಡರಿ ನೀವೇನ ಮಾಡಲ್ಲ.
ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ, ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ.
ಏ ಹಾದಿ ಹಿಡ್ದ ಹಾಡು ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡೋದ. ಏ ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡೋದಲ್ಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಹಿಡದ ಹಾಡುತ್ತ ಹಾದಿ ಬಿಡುವುದಲ್ಲ.